ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಆಹಾರ ಇಲಾಖೆ ಕಡೆಯಿಂದ ರೇಷನ್ ಕಾರ್ಡ್ ಇರುವಂಥವ್ರಿಗೆ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಮತ್ತು ಅನ್ನಭಾಗ್ಯ ಯೋಜನೆ ಹಣ ಮತ್ತು ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಪಡ್ಕೊತಾರೆ ಅವ್ರಿಗೆ, ರೇಷನ್ ಕಾರ್ಡ್ ಇರುವಂಥವ್ರಿಗೆ ಒಂದು ಮುಖ್ಯ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಆ ಒಂದು ಮುಖ್ಯ ಮಾಹಿತಿ ಏನಪ್ಪ ಅಂತ ನೋಡೋದಾದರೆ, ಇ ಕೆ ವೈ ಸಿ ಮಾಡಿಸಬೇಕು. ಇದೇ ಡಿಸೆಂಬರ್ ಮೂವತ್ತೊಂದನೇ ತಾರೀಕಿನ ಒಳಗಡೆ ಎಲ್ಲರೂ ಕೂಡ ರೇಷನ್ ಕಾರ್ಡ್ ಇರುವಂಥವ್ರು ಇ ಕೆ ವೈ ಸಿಯನ್ನು ಮಾಡಿಸಬೇಕು ಅಂತ ಇಲ್ಲಿ ಆಹಾರ ಇಲಾಖೆ ತಿಳಿಸಿರುವಂಥದ್ದು. ಹಾಗಾದರೆ ಯಾರೆಲ್ಲ ಒಂದು ಇ ಕೆ ವೈ ಸಿಯನ್ನು ಮಾಡಿಸಬೇಕು, ಮಾಡಿಸಿಲ್ಲ ಅಂದರೆ ಏನಾಗುತ್ತೆ, ಮತ್ತು ಇ ಕೆ ವೈ ಸಿ ಆಗಿದೆಯಾ ಇಲ್ವಾ ನಮ್ಮ ರೇಷನ್ ಕಾರ್ಡ್ಗೆ ಅಂತಂದರೆ ಅದನ್ನು ಏಕೆ ಚೆಕ್ ಮಾಡೋದು? ಇಲ್ಲಿ ಎಲ್ಲರೂ ಕೂಡ ಇ ಕೆ ವೈ ಸಿಯನ್ನು ಮಾಡಿಸಬೇಕು ಮಾಡಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಬಟ್ ಆ ಇ ಕೆ ವೈ ಸಿ ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡೋದು ಹೇಗೆ, ಅದನ್ನು ಕೂಡ ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತು ಯಾರ್ಯಾರೆಲ್ಲ ಇ ಕೆ ವೈ ಸಿಯನ್ನು ಮಾಡಿಸ್ಬೇಕು ಅದ್ರ ಬಗ್ಗೆನೂ ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಈ ಒಂದು ಎಲ್ಲ ಮಾಹಿತಿಗಳು ನಿಮಗೆ ಸಿಗಬೇಕು ಅಂತಂದರೆ, ಎಲ್ಲ ಮಾಹಿತಿಗಳು ನಿಮಗೆ ಗೊತ್ತಾಗಬೇಕು ಅಂತಂದರೆ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಮತ್ತು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ವಿಡಿಯೋನ ಶುರು ಮಾಡೋಣ. ಓಕೆ ಸ್ನೇಹಿತರೆ, ಮೊದಲನೇದಾಗಿ ಆಹಾರ ಇಲಾಖೆ ತಿಳಿಸಿರುವಂಥದ್ದು ಎಲ್ಲ ಒಂದು ರೇಷನ್ ಕಾರ್ಡ್ಗೆ ಎ ಪಿ ಎಲ್ ಕಾರ್ಡ್ ಆದರೂ ಆಗಿರ್ಬೋದು, ಬಿ ಪಿ ಎಲ್ ಕಾರ್ಡ್ ಆದರೂ ಆಗಿರ್ಬೋದು, ಅಥವಾ ಅಂತ್ಯೋದಯ ಕಾರ್ಡ್ ಆದರೂ ಆಗಿರ್ಬೋದು, ಎಲ್ಲ ಒಂದು ರೇಷನ್ ಕಾರ್ಡ್ಗಳಿಗೂ ಯಾರ ಹತ್ರ ರೇಷನ್ ಕಾರ್ಡ್ ಇದೆ ಅವರೆಲ್ಲರೂ ಕೂಡ ಇ ಕೆ ವೈ ಸಿನ ಮಾಡಿಸ್ಬೇಕು ಅಂತ ಇಲ್ಲಿ ಆಹಾರ ಇಲಾಖೆ ತಿಳಿಸಿರುವಂಥದ್ದು. ಏನಪ್ಪ ಇದು ಇ ಕೆ ವೈ ಸಿ ಅಂತ ನೋಡೋದಾದರೆ, ಇ ಕೆ ವೈ ಸಿ ಅಂದರೆ ಫುಲ್ ಫಾರ್ಮಲ್ಲಿ ಎಲೆಕ್ಟ್ರಾನಿಕ್ ನೋ your customer ಅಂತ. ಸಿಂಪಲ್ ಆಗಿ ಹೇಳಬೇಕಂದ್ರೆ ನಿಮ್ಮ ಒಂದು ರೇಷನ್ ಕಾರ್ಡ್ಗೆ ಮನೆಯಲ್ಲಿರುವಂತಹ ಎಲ್ಲ ಸದಸ್ಯರ ಒಂದು ಆಧಾರ್ ಕಾರ್ಡ್ಗಳನ್ನು ಲಿಂಕ್ ಮಾಡಿಸ್ಬೇಕು. ಅಂದರೆ ನಿಮ್ಮ ರೇಷನ್ ಕಾರ್ಡಿನಲ್ಲಿ ಯಾರ್ಯಾರೆಲ್ಲ ಸದಸ್ಯರು ಇರ್ತಾರಲ್ಲ ಅವರ ಎಲ್ಲ ಸದಸ್ಯರ ಒಂದು ಹೆಸರಿನಲ್ಲಿರುವಂತಹ ಆಧಾರ್ ಕಾರ್ಡ್ಗೆ ರೇಷನ್ ಕಾರ್ಡ್ಗಳನ್ನು ಲಿಂಕ್ ಮಾಡಬೇಕು. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡ್ಗಳನ್ನು ಲಿಂಕ್ ಮಾಡಿಸುವಂಥದ್ದು. ಸೊ ಇಲ್ಲಿ ಸರ್ಕಾರ ಆವತ್ತಿಂದ ತುಂಬಾ ದಿನಗಳ ಹಿಂದೆನೂ ಕೂಡ ಹೇಳ್ಕೊಂಡೇ ಬರ್ತಾ ಇದೆ ಈ ಕೆ ವೈ ಸಿಯನ್ನು ಮಾಡಿಸ್ಬೇಕು ಅಂತ. ಅಂದರೆ ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸ್ಬೇಕು ಅಂತ ತುಂಬಾ ದಿನಗಳಿಂದ ಹೇಳ್ಕೊಂಡೇ ಬಂದಿದೆ. ಬಟ್ ಇಲ್ಲಿ ತುಂಬಾ ಜನಗಳು ಮಾಡಿಸಿಲ್ಲ. ಸೊ ಆದ್ರಿಂದ ಇಲ್ಲಿ ಟೈಮನ್ನು ಕೊಟ್ಟಿರುವಂಥದ್ದು ಡಿಸೆಂಬರ್ ಮೂವತ್ತೊಂದನೇ ತಾರೀಕಿನ ಒಳಗಡೆ ಈ ಒಂದು ಇ ಕೆ ವೈ ಸಿಯನ್ನು ಮಾಡಿಸ್ಬೇಕು ಅಂತ ಇಲ್ಲಿ ಒಂದು ಸೂಚನೆಯನ್ನು ಕೊಟ್ಟಿರುವಂಥದ್ದು. ಇಲ್ಲಿ ಮಾಡಿಸಿಲ್ಲ ಅಂದ್ರೆ ಏನಾಗುತ್ತೆ ಅಂತ ನೀವು ಕೇಳ್ತಿರ್ಬೋದು. ಇಲ್ಲಿ ಇ ಕೆ ವೈ ಸಿ ಮಾಡಿಸಿಲ್ಲ ಅಂತಂದ್ರೆ ಆ ಒಂದು ಸದಸ್ಯರಿಗೆ ಸಿರು ಸಿಗುವಂತಹ ರೇಷನ್ ಸಿಗೋದಿಲ್ಲ. ಇ ಕೆ ವೈ ಸಿ ಆಗಿಲ್ಲ ಅಂತಂದ್ರೆ ರೇಷನ್ ಸಿಗೋದಿಲ್ಲ, ಮತ್ತೆ ಅಕ್ಕಿ ಬದಲಿನ ಹಣ ಸಿಗೋದಿಲ್ಲ, ಮತ್ತೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬರೋದು ಕೂಡ ಕ್ಯಾನ್ಸಲ್ ಆಗುವಂತಹ ಚಾನ್ಸಸ್ ಇರುತ್ತೆ. ಹಾಗಾದ್ರೆ ಯಾರ್ಯಾರೆಲ್ಲ ಈ ಒಂದು ಇ ಕೆ ವೈ ಸಿಯನ್ನು ಮಾಡಿಸ್ಬೇಕು ಮತ್ತೆ ಅದನ್ನು ಹೇಗೆ ಚೆಕ್ ಮಾಡ್ಕೊಳ್ಳೋದು ಅಂತ ಇವಾಗ ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಯಾರ್ಯಾರೆಲ್ಲ ಈ ಒಂದು ಇ ಕೆ ವೈ ಸಿಯನ್ನು ಮಾಡಿಸ್ಬೇಕು ಅಂತಂದರೆ, ಇದುವರೆಗೂ ಕೂಡ ನೀವೇನಾದರೂ ಆಧಾರ್ ಕಾರ್ಡ್ಗೆ ಸಾರಿ ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡ್ನ ಲಿಂಕ್ ಮಾಡಿಸಿಲ್ಲ ಅಂತಂದರೆ, ಇ ಕೆ ವೈ ಸಿಯನ್ನು ನೀವು ಅಪ್ಡೇಟ್ ಮಾಡಿಸಿಲ್ಲ ಅಂತಂದರೆ, ಎಲ್ಲರೂ ಕೂಡ ಯಾರ್ಯಾರೆಲ್ಲ ಮಾಡಿಸಿಲ್ಲ ಅವರು ಕಡ್ಡಾಯವಾಗಿ ಮಾಡಲೇಬೇಕು. ಒಂದು ವೇಳೆ ನೀವೇನಾದರೂ ಹಿಂದೆ ಯಾವಾಗಾದರೂ ಇ ಕೆ ವೈ ಸಿಯನ್ನು ಮಾಡಿಸಿದ್ರಿ ಅಂತಂದರೆ, ಸೊ ನೀವು ಮತ್ತೆ ಮತ್ತೆ ಮಾಡಿಸುವಂಥ ಅವಶ್ಯಕತೆ ಇರೋದಿಲ್ಲ. ಯಾರಾದರೂ ಮಾಡಿಸಿಲ್ಲ ಅಂತಂದರೆ ಅಂಥವ್ರು ಮಾತ್ರ ಈ ಒಂದು ಇ ಕೆ ವೈ ಸಿಯನ್ನು ಮಾಡಿಸ್ಬೇಕಾಗುತ್ತೆ. ಈ ಕೆ ವೈ ಸಿ ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳೋದು ಹೇಗೆ ಅಂತ ನಾನು ನಿಮಗೆ ಇವಾಗ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಮೊದಲನೇದಾಗಿ ಕ್ರೋಮ್ ಬ್ರೌಸರಲ್ಲಿ ಅಥವಾ ಯಾವುದೇ ಬ್ರೌಸರಲ್ಲಿ ಆಹಾರ ಇಲಾಖೆ ಇ ಸರ್ವಿಸಸ್ ಅಂತ ಟೈಪ್ ಮಾಡ್ಕೊಳ್ಳಿ. ಟೈಪ್ ಮಾಡಿಕೊಂಡು ಸರ್ಚ್ ಕೊಡಿ. ಇಲ್ಲಿ ನೀವು ನೋಡ್ತಿರ್ಬೋದು ಆಹಾರ ಇಲಾಖೆ ಇ ಸರ್ವಿಸ್ ಒಂದು ವೆಬ್ಸೈಟ್ ಕಾಣ್ತಾ ಇಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡಿದ ತಕ್ಷಣ ನಿಮಗೆ ಇಲ್ಲಿ ಲೆಫ್ಟ್ ಸೈಡಲ್ಲಿ ಒಂದು ತ್ರೀ ಲೈನ್ ಕಾಣ್ತಾ ಇಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಈ ಸ್ಥಿತಿ ಅಂತ ಒಂದು ಆಪ್ಷನ್ ಕಾಣ್ತಾ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ಇಲ್ಲಿ ಡಿ ಬಿ ಟಿ ಸ್ಥಿತಿ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ನಿಮ್ಮ ಒಂದು ಡಿಸ್ಟಿಕ್ ನೇಮ್ ಇರುತ್ತೆ ನೋಡಿ, ಇಲ್ಲಿ ರೆಡ್ ಕಲರಲ್ಲಿ ಡಿಸ್ಟಿಕ್ ನೇಮ್ ಇರುತ್ತೆ, ಅದ್ರ ಮೇಲೆ ಇರುವಂಥ ಲಿಂಕನ್ನು ನೀವು ಕ್ಲಿಕ್ ಮಾಡ್ಕೋಬೇಕು. ಸೊ ಓಕೆನಾ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ನಿಮಗೆ ಇಲ್ಲಿ ಪಡಿತರ ಚೀಟಿ ವಿವರ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಓಕೆನಾ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ವಿತ್ ಒ ಟಿ ಪಿ ಮತ್ತು ವಿತೌಟ್ ಒ ಟಿ ಪಿ ಅಂತ ಇದೆ. ಇಲ್ಲಿ ವಿತ್ ಒ ಟಿ ಪಿ ಬೇಕಾದರೂ ಮಾಡ್ಬೋದು, ನೀವು ವಿತೌಟ್ ಒ ಟಿ ಪಿ ಬೇಕಾದರೂ ಮಾಡ್ಬೋದು. ಇಲ್ಲಿ ವಿತೌಟ್ ಒ ಟಿ ಪಿ ಮೇಲೆ ಕ್ಲಿಕ್ ಕೊಡಿ. ಇಲ್ಲಿ ನಿಮ್ಮ ರೇಷನ್ ಕಾರ್ಡ್ ನಂಬರನ್ನು ಟೈಪ್ ಮಾಡಿ. ರೇಷನ್ ಕಾರ್ಡ್ ನಂಬರನ್ನು ಎಂಟ್ರಿ ಮಾಡಿ ಆದಮೇಲೆ ಇಲ್ಲಿ ಗೋ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಒಂದು ರೇಷನ್ ಕಾರ್ಡ್ನ ಡೀಟೇಲ್ಸು ಮತ್ತು ಆ್ಯಕ್ಟಿವ್ ಇದೆಯಾ ಇಲ್ವಾ, ಅಡ್ರೆಸ್ಸು ಎಲ್ಲ ಬರುತ್ತೆ. ಸೊ ನೀವು ಮೇಯ್ನಾಗಿ ನೋಡಬೇಕಾಗಿರೋದು ಇಲ್ಲಿ ಸೆಂಟ್ರಲ್ಲಿ ಒಂದು ಆಪ್ಷನ್ ಕಾಣ್ತಾ ಇದೆ ನೋಡಿ, ಇಲ್ಲಿ members count, E K Y C done ಮತ್ತು E K Y C remaining ಅಂದರೆ ಪೆಂಡಿಂಗ್ ಅಂತ ಇರುತ್ತೆ. ಸೊ ಇಲ್ಲಿ ಮೆಂಬರ್ಸ್ ಕೌಂಟಲ್ಲಿ ನಾಲ್ಕು ಜನ ಇದ್ದಾರೆ ಮತ್ತು E K Y C done ಅಂದರೆ ಇ ಕೆ ವೈ ಸಿ ಆಗಿರುವಂಥದ್ದು ಎಷ್ಟು ಜನ ಇದ್ದಾರೆ ಅಂದರೆ ನಾಲ್ಕು ಜನ. ಅಂದರೆ ನಾಲ್ಕು ಜನ ಮೆಂಬರಲ್ಲಿ ನಾಲ್ಕು ಜನರ ಒಂದು ಇ ಕೆ ವೈ ಸಿ ಆಗಿದೆ. ಇಲ್ಲಿ E K Y C remaining ಅಂದರೆ ಪೆಂಡಿಂಗ್ ಇರುವಂಥದ್ದು ಝೀರೋ ಇದೆ, ಅಂದರೆ ಎಲ್ಲರ ಒಂದು ಇ ಕೆ ವೈ ಸಿ ಆಗಿದೆ ಅಂತ ಅರ್ಥ ಇಲ್ಲಿ. ಸೊ ಯಾರ್ದಾದ್ರೂ ಇಲ್ಲಿ ಇ ಕೆ ವೈ ಸಿ ರಿಮೈನಿಂಗಲ್ಲಿ ಝೀರೋ ಬದಲು ಒನ್ ಟೂ ಅಂತ ಇತ್ತು ಅಂತಂದರೆ ಅವ್ರದ್ದು ಆಗಿರೋದಿಲ್ಲ, ಅಷ್ಟು ಜನದ್ದು ಆಗಿರೋದಿಲ್ಲ. ನಿಮ್ಮದೇನಾದರೂ E K Y C done ಮತ್ತು ಮೆಂಬರ್ಸ್ ಕೌಂಟು ಸೇಮ್ ನಂಬರ್ ಇದೆ ಅಂತಂದರೆ ಖಂಡಿತವಾಗ್ಲೂ ನಿಮಗೆ ಎಲ್ಲರ ಒಂದು ಇ ಕೆ ವೈ ಸಿ ಆಗಿರುತ್ತೆ ಅಂತ ಅರ್ಥ. ಸೊ ಇಲ್ಲಿ ಇ ಕೆ ವೈ ಸಿ ರಿಮೈನಿಂಗಲ್ಲಿ ಏನಾದರೂ ಒಂದು ಎರಡು ನಂಬರ್ ಬಂದಿತ್ತು ಅಂತಂದರೆ ಯಾರ್ದಾದ್ರೂ ಒಂದು ಇ ಕೆ ವೈ ಸಿ ಆಗಿರೋದಿಲ್ಲ, ಅದನ್ನು ಕೂಡ ಯಾರ್ದು ಆಗಿಲ್ಲ ಅದನ್ನು ಕೂಡ ನೀವು ಕಂಡುಹಿಡಿಬೋದು. ಅದಕ್ಕೆ ನೀವು ವಿತ್ ಒ ಟಿ ಪಿ ಮುಖಾಂತರ ನೀವು ಇಲ್ಲಿ ರೇಷನ್ ಕಾರ್ಡನ್ನು ಹಾಕಿ ಅದನ್ನು ಓಪನ್ ಮಾಡಬೇಕಾಗುತ್ತೆ. ಅದನ್ನು ಯಾವ ರೀತಿ ಚೆಕ್ ಮಾಡೋದು ಅಂತ ನಿಮಗೆ ಆಲ್ರೆಡಿ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಆ ಒಂದು ವಿಡಿಯೋದ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ನೀಟಾಗಿ ನೋಡಿಕೊಂಡು ಅದೇ ಥರ ಮಾಡಿ ನಿಮಗೆ ಯಾವುದೂ ಆಗಿಲ್ಲ ಅಂತ ಕಂಡುಹಿಡಿಬೋದು. ಬಟ್ ಇದು ಎಲ್ಲಾರ್ದು ಆಗಿದೆ ಇಲ್ವಂತ ಬೇಗ ನೋಡೋದಕ್ಕೆ ಈ ಒಂದು ಮೆಥಡನ್ನು ಯೂಸ್ ಮಾಡ್ಬೋದು. ಸೊ ಈ ರೀತಿಯಾಗಿ ನಿಮ್ಮ ಇ ಕೆ ವೈ ಸಿ ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೋಬೋದು. ಸೊ ಒಂದು ವೇಳೆ ನೀವು ಇ ಕೆ ವೈ ಸಿ ಮಾಡಿಸಿಲ್ಲ ಅಂತಂದರೆ, ಒಂದು ವೇಳೆ ನೀವು ಚೆಕ್ ಮಾಡ್ಕೊಂಡಾಗ ಈ ಒಂದು ವೆಬ್ಸೈಟಲ್ಲಿ ಚೆಕ್ ಮಾಡ್ಕೊಂಡಾಗ ಇ ಕೆ ವೈ ಸಿ ಆಗಿಲ್ಲ ಅಂತಂದರೆ ಇ ಕೆ ವೈ ಸಿಯನ್ನು ಎಲ್ಲಿ ಮಾಡಿಸ್ಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಇ ಕೆ ವೈ ಸಿಯನ್ನು ಎಲ್ಲಿ ಮಾಡಿಸ್ಬೋದು ಅಂತ ನೋಡಿದ್ರೆ, ನೀವು ರೇಷನನ್ನು ತೊಗೊತೀರಲ್ಲ, ನೀವು ಅಕ್ಕಿಯನ್ನು ತೊಗೊತೀರ, ಆ ಒಂದು ನ್ಯಾಯಬೆಲೆ ಅಂಗಡಿಯಲ್ಲಿ ಇ ಕೆ ವೈ ಸಿಯನ್ನು ಮಾಡಿಕೊಡ್ತಾರೆ. ಮತ್ತು ಸೇವಾ ಕೇಂದ್ರಗಳಲ್ಲಿ ಕರ್ನಾಟಕವನ್ನು, ಗ್ರಾಮವನ್ನು, ಬೆಂಗಳೂರನ್ನು ಮತ್ತು ಬಾಪೂಜಿ ಸೇವಾ ಕೇಂದ್ರಗಳಲ್ಲೂ ಕೂಡ ಇ ಕೆ ವೈ ಸಿಯನ್ನು ಮಾಡಿಕೊಡ್ತಾರೆ. ನೀವು ಅಲ್ಲಿ ಹೋಗಿ ಮಾಡಿಸ್ಬೋದು. ತುಂಬ ಸಿಂಪಲ್ ಆಗಿರುತ್ತೆ, ಜಾಸ್ತಿ ಟೈಮ್ ತಗೊಳ್ಳೋದಿಲ್ಲ. ಇ ಕೆ ವೈ ಸಿ ಮಾಡೋದಕ್ಕೆ ಎರಡರಿಂದ ಒಂದು ಐದು ನಿಮಿಷದ ಒಳಗಡೆ ಈ ಒಂದು ಇ ಕೆ ವೈ ಸಿಯನ್ನು ಮಾಡಿಕೊಡ್ತಾರೆ. ಈ ವಿಡಿಯೋದಿಂದ ಖಂಡಿತವಾಗ್ಲೂ ನಿಮಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಅನ್ಕೊತೀನಿ. ಇದೇ ಥರ ಹೆಚ್ಚಿನ ವಿಡಿಯೋಸ್ಗಳನ್ನು, ಉಪಯುಕ್ತ ಮಾಹಿತಿಗಳನ್ನು ಪಡೆಯಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much. Thank you for watching.